எல்லோ நமஸ்காரி ஷாக் இல்லை மோஸ்ட்லி இவ்வளோ நிமிஷம்

გაიხსნა

ಸೋ ಮಚ್ ಫಾರ್ ಯೋರ್ ಸಪೋರ್ಟ್ ಅನ್ನುವ ಇನ್ನು ನಮ್ಮ ಕೊರಿಯೋಗ್ರಾಫರ್ ಎಲ್ಲಿದ್ದಾರೆ ಬಹಳ ಅದ್ಭುತ ಗೆಟಪ್ ಹಾಕಿದ ಇಲ್ಲಾರ್ಜುನ ಗೆಟು ಸಹ ಆಗ್ಲಿಲ್ಲ ಅದಾದ್ಮೇಲೆ ನಮ್ಮ ಟೆಲಿಯೋಗ್ರಾಫರ್ ನಮ್ಮ ಡೈರೆಕ್ಟರ್ ನಮ್ಗೆ ಟೀಮ್ ಎಲ್ಲ ಅಲ್ಲೊಂದು ಟೆಂಪಲ್ ಇತ್ತು ಆ ಟೆಂಪಲ್ ಹೋಗಿ ದೃಷ್ಟಿ ಅಂತ ತೆಗೆದ್ರು ನಮ್ಮ ಡೈರೆಕ್ಟ್ರು ಕಾಳಿಯಮ್ಮನ ಭಕ್ತ ಸೊ ಅವ್ರಿಗೆ ಆ ವಿಧಾನ ಗೊತ್ತಿತ್ತು ದೃಷ್ಟಿ ತೆಗೆದ್ರು ಆ ದೃಷ್ಟಿ ತೆಗೆದ ಸೊ ಅದು ಅಲ್ಲಿ ಅವ್ರಿಗೆ ಏನು ಜ್ವರ ಇಲ್ಲ ಅಂತ ಹೇಳಿದ್ರು ಅಪ್ಪ ಅದೆಲ್ಲ ಕೇರ್ ಮಾಡಿದ್ರು ನಮ್ಮ ಸಿನಿಮಾದ ಸಾಂಗ್ ನಮ್ಮ ಸಿನಿಮಾ ಟ್ರೈಲರ್ ಯಶಸ್ ಆಗಬೇಕು ಅಂತ ಇಷ್ಟು ದೂರ ಬಂದು ನಮಗೆ ಸಪೋರ್ಟ್ ಮಾಡಿದ್ರು ನಮಸ್ತೆ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇಲ್ಲಿ ಯುಕೆ ಡೈರೆಕ್ಟರ್ ಇದ್ದರಲ್ಲ ಕ್ಯಾಪ್ಟನ್ ಆಫ್ ದಿ

ಒಂದು ವಿಷಯ ಇದೆ ಜಗೀಶ್ ಸರ್ ಯಾವಾಗಲೂ ಒಂದು ಮಾತು ಹೇಳ್ತಾರೆ ಸರ್ ಕೊನೆನೇ ಇಲ್ಲ ಇರುವಂತಹ ಒಂದು ಜನ್ಮ ಅಂದ್ರೆ ಅದು ಕಲಾವಿದರ ಜನ್ಮ ಕಲಾವಿದರಿಗೆ ಕಲೆಗೆ ಯಾವತ್ತು ಕೊನೆ ಇರುವುದಿಲ್ಲ ಸೊ ನೀವು

बोले मारे मरते हैं, मतलब तनिर बोली। ओके, अभी आपका बैठता ही जा रहा है ना ये, ये नहीं तो लास्ट टू नहीं मरते हैं, लेकिन तैयार सीमा पर लगा हुआ है।

ನೀವೆಲ್ಲ ಬಂದು ಇದೇ ಅಕ್ಟೋಬರ್ ಮೂರನೇ ತಾರೀಕು ನಮ್ಮ ಬೈರೇವಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಪ್ರೋತ್ಸಾಹಿಸಿ ಮತ್ತಷ್ಟು ಮಾಡೋದಕ್ಕೆ ಆಶೀರ್ವಾದಿಸಿ ಅಂತ ನಾನು